Because last movie Relax Sathya was a total, it was kind of like thriller, but from thriller to this genre, about the director and how we had to work with the background score, it was a totally complete different approach ಇತ್ತು. ಕೆಲವು ಎಕ್ಸ್ಪೆರಿಮೆಂಟ್ಲು ಮಾಡಿದ್ವಿ ರಂಗಾಯಣ ಸರ್ ಇಂಟ್ರೋಗೆ, ಸಂಪತ್ ಸರ್ ಇಂಟ್ರೋ, ಮಜಾ ಇತ್ತು ನಾವು ಕೆಲಸ ಮಾಡುವಾಗ. That is what this project is about. I think the same it will reflect in theatre ಅಂತ ನಂಬ್ತೀನಿ. When the audience come to the theatre, ನನಗಿರೋ excitement ನಿಮ್ಗೆ ಇರುತ್ತೆ ಪ್ರತಿ ಸೀನಲ್ಲಿ ಅಂತ ನಂಬ್ತೀನಿ. ಸೊ 24 ರಿಲೀಸ್ ಬನ್ನಿ. Thank you.
ಬರೀ ಥಿಯೇಟರ್. ಏನ್ ಗೊತ್ತಾ ಆನಂದ್ ಅವರೇ, ಸಂಗೀತ ನಿರ್ದೇಶನದ ಜೊತೆಗೆ ಒಂದೂವರೆ ವರ್ಷ ಆದ್ಮೇಲೆ ನಾನ್ ನಿಮ್ಮ ಕನ್ನಡ ಕೇಳ್ತಾ ಇರೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕನ್ನಡ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ನನಗ್ ಪರ್ಸನಲಿ ಖುಷಿ ಆಗ್ತದೆ. Thank you so much. ತುಂಬಾ ಚೆನ್ನಾಗಿ ಕನ್ನಡ ಮಾತನಾಡಿದ್ರು BGM ಜೊತೆ ಜೊತೆಗೆ. ಸುಪ್ರೀತ್ ಅವರೇ, ನಿಮ್ಮ ಮೊದಲ ಹಾಡು ಎಲ್ರಿಗೂ ಡೆಬ್ಯೂ ಮಾಡ್ಬೇಕು ಅನ್ನೋ ಕನ್ಸಿರುತ್ತೆ, ಆಸೆ ಇರುತ್ತೆ. ಆದ್ರೆ ಮೊದಲ ಹಾಡಿಗೆ 1 ಮಿಲಿಯನ್ ಅಂತಲೂ ಹೆಚ್ಚು ವ್ಯೂಸ್ ಸಿಕ್ಕಿದೆ. ನೀವೇನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿಯ ದಿನ ಅಂತ ಹೇಳ್ಬೋದು ನಾನು. ಸೊ ಫಸ್ಟ್ ಆಫ್ ಆಲ್ ನಾನು ನವೀನ್ ರೆಡ್ಡಿ ಸರ್ಗೆ, ಆನಂದ್ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಅವರು ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಸೊ ನವೀನ್ ಸರ್ ನನಗೆ ಅವ್ರ ಸಿನಿಮಾದಲ್ಲಿ ಡೆಬ್ಯೂ ಮಾಡೋಕ್ಕೆ, as a music director, as a composer debut ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. Thank you so much sir, thank you so much Anand sir. And ಈ ಹಾಡಿನ ಬಗ್ಗೆ ಹೇಳಬೇಕು ಅಂದರೆ, ಈ ಹಾಡನ್ನ ನವೀನ್ ಸರ್ ತುಂಬ ಇಷ್ಟಪಟ್ಟು ನನಗೆ ಕೇಳಿದ್ರು, ಅಂದರೆ ಈ ಸಾಂಗು ಕಂಪೋಸ್ ಮಾಡೋಕ್ಕೆ ಅಂತ. ಸೊ ಈ ಸಾಂಗ್ ಕಂಪೋಸಿಷನ್ ಆದಮೇಲೆ ಲಿರಿಕ್ಸ್ ಕೂಡ ಅಷ್ಟೇ. ಸೊ ಕತೆ ಹೇಗೆ ಹೋಗುತ್ತೆ ಅದೇ ಥರ ಲಿರಿಕ್ಸು ಟ್ರಾವೆಲ್ ಮಾಡುತ್ತೆ. ಅದು ನಿಮಗೆ ಸಿನಿಮಾ ನೋಡಿದ್ಮೇಲೆ ಸಾಂಗು ಮತ್ತೆ ಕತೆ ಎರಡು ಸಿಂಕ್ ಆಗಿ ಇನ್ನ ಬೇರೆ ಒಂದು ರಿಫ್ಲೆಕ್ಷನ್ ಕಾಣುತ್ತೆ. ಸೊ ಲಿರಿಕ್ ಬರಿಬೇಕಾದ್ರೂ ಅಷ್ಟೇ ತುಂಬಾ ಖುಷಿ ಅನ್ಸಿತ್ತು ಕತೆ ಕೇಳಿ ಲಿರಿಕ್ಸ್ ಮ್ಯಾಚ್ ಮಾಡಿ ಬರೆದಿದ್ದು. ಸೊ ಅದನ್ನ ನನ್ನ ಫ್ರೆಂಡ್ ನಿಹಾಲ್ ಹಾಡಿದಾನೆ, ಅದು ನಂಗಿನ್ನ ತುಂಬಾ ಖುಷಿ ಆಯಿತು. So song has come out really well. And cinema ಬಗ್ಗೆ ಹೇಳಬೇಕು ಅಂದ್ರೆ ರಂಗಾಯಣ ರಘು ಸರ್ ಬಗ್ಗೆ ಹೇಳೋಷ್ಟೇ ಇಲ್ಲ, ಯಾಕಂದ್ರೆ ಬೆಳಗ್ಗೆನೂ ಜಂಗ್ಲಿ ನೋಡ್ತಾ ಇದ್ದೆ ಸರ್. ತುಂಬಾ ತುಂಬಾ ದೊಡ್ಡ ಫ್ಯಾನ್ ಸರ್ ನಾನು ನಿಮಗೆ, ನಿಮ್ಮ ಆಕ್ಟಿಂಗ್. ತುಂಬಾ ಸಿನಿಮಾಗಳು ರಿಪೀಟ್ ಮಾಡಿ ರಿಪೀಟ್ ಮಾಡಿ ನಿಮ್ ಡೈಲಾಗ್ಸ್ ಕೇಳಿ ಆಕ್ಟಿಂಗ್ ನೋಡಿ ಮಜಾ ತಗೋತೀವಿ. ಸೊ ಅದ್ರ ಬಗ್ಗೆ ಕುರಿತು ಮಾತಾಡ್ತೀವಿ ನಾವು ಕುತ್ಕೊಂಡು. ಈ ಟ್ರೈಲರ್ ಬಗ್ಗೆನೂ ಅಷ್ಟೇ, ಎವ್ರಿ ಸೀನ್ ರಿಪೀಟ್ ಮಾಡಿ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಹಿಂಗ್ ಆಕ್ಟ್ ಮಾಡಿದಾರೆ ನೋಡು ಎಷ್ಟು ಮಜಾ ಬರ್ತಿದೆ ಅಂತ ಮಾತಾಡ್ತೀವಿ ಲಿಟ್ರಲಿ. ಸೊ ತುಂಬಾ ಖುಷಿ ಆಗುತ್ತೆ ಸರ್. ಸಂಪತ್ ಸರ್, ಶ್ರೀಪ್ರಿಯಾ ಅವರು, Like perform very well. ತುಂಬ ಖುಷಿ ಆಗುತ್ತೆ. ನಿಮ್ಮನ್ನೆಲ್ಲ ನೋಡ್ತಾ ಇರೋದು ನನಗೆ ಲೈಕ್ ತುಂಬ ಖುಷಿ ಆಗ್ತದೆ. Thank you so much for coming. So 24ನೇ ತಾರೀಕು ಎಲ್ಲರೂ ತಪ್ಪದೆ ಥಿಯೇಟರ್ಗೆ ಬನ್ನಿ, ನನ್ನ ಹಂಬಲ್ ರಿಕ್ವೆಸ್ಟ್.
ನಿಮ್ಗೆ ತುಂಬಾ ಖುಷಿ ಆಗ್ತಿದೆ ಅಂತ ಗೊತ್ತಾಯ್ತು. ನಮ್ಗೆಲ್ರೂ ಖುಷಿ ಆಗ್ಬೇಕು ಅಂದ್ರೆ ನೀವು ಎರಡ್ ಲೈನ್ ಆದ್ರೂ ಹಾಡ್ಬೇಕು ಪ್ಲೀಸ್.
ಜಾರುತ್ತಿದೆ ಭಾವನೆಗಳ ಜಲಧಾರೆಯು, ಹರಿಯುತ್ತಿದೆ ಆ ನದಿಯಲ್ಲಿ ಆನಂದವು. ತುಂಬಿದ ಮನದ ಕೊಡದಲ್ಲಿ ನಾವಿಬ್ಬರು, ಪ್ರೀತಿಸುವೆನು ಎಂದೆಂದಿಗೂ ಜೊತೆಯಾಗಿರು. ನನ್ನಲ್ಲಿ ಜೀವಿಸು ಓ ಸ್ವಪ್ನವೇ, ನನ್ನನ್ನೇ ಪ್ರೀತಿಸು ನನ್ನೊಲವೇ. ಬೇರೇನು ಬೇಕಿಲ್ಲ ನೆನಪುಗಳೇ ಸಾಕಲ್ಲವೇ. ಪಿಸು ಮಾತಾಗಿ ತುಟಿಯಲ್ಲಿ ಕೊನೆಯಾದೆ ಓ ಮೌನವೇ, ಸಿಹಿ ಮುತ್ತಾಗಿ ಮನದಲ್ಲಿ ಅಚ್ಚಾದೆ ಓ ಜೀವವೇ. ಬಗೆಹರಿಯದ ಒಗಟುಗಳು ಸಾಲಾಗಿದೆ, ಹದಿಹರೆಯದ ಮನಸ್ಸುಗಳು ಒಂದಾಗಿದೆ.
Thank you, thank you so much Supreeth.